ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗುರುವಿನ ಮಹಿಮೆ ಅಪಾರ, ಅದನ್ನು ವರ್ಣಿಸಲು ಗ್ರಂಥಗಳಿಂದಲೂ ಸಾಧ್ಯವಿಲ್ಲ. ನಮ್ಮಂತಹ ಜೀವಿಗಳನ್ನು ಸನ್ಮಾರ್ಗದಲ್ಲಿ ತರುವುದಕ್ಕಾಗಿ ಈ ಜಗತ್ತನ್ನು ಭ್ರಮಣ ಮಾಡ್ತಲೇ ಇರ್ತಾರೆ. ತಮ್ಮ ಅವತಾರಗಳನ್ನು ಅನೇಕ ರೀತಿಯಲ್ಲಿ ತಾಳ್ತಾನೆ ಇರ್ತಾರೆ ಸ್ನೇಹಿತರೆ. ಗುರುವು ಈ ಜಗತ್ತನ್ನು ಬೆಳಗಲಿಕ್ಕೆ, ತನ್ನನ್ನು ನಂಬಿದ ಭಕ್ತರನ್ನು ಸಲಹಲಿಕ್ಕಾಗಿ ಆ ಗುರುವು ಬಹಳವಾಗಿ ಶ್ರಮಿಸ್ತಾರೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ನಮ್ಮ ಉಪದೇಶಗಳ ಮೂಲಕ ಎಷ್ಟಾಗುತ್ತೋ ಅಷ್ಟು ನಮ್ಮ ಕಲ್ಯಾಣವನ್ನೇ ಬಯಸ್ತಾ ಇರ್ತಾರೆ ಆ ಗುರುವು. ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಶಂಕೆ ಅಂದರೆ ಅನುಮಾನಕ್ಕೆ ಯಾವುದೇ ಮದ್ದಿಲ್ಲ, ಚರಿತ್ರೆಗೆ ಅಂದರೆ ಪಾತ್ರಕ್ಕೆ ಯಾವುದೇ ಪ್ರಮಾಣ ಇಲ್ಲ, ಹಾಗೆ ಮೌನಕ್ಕಿಂತ ಒಳ್ಳೆಯ ಸಾಧನೆ ಇಲ್ಲ, ಹಾಗೆ ನಾವು ಮಾತಾಡುವ ಶಬ್ದಗಳಿಗಿಂತ ಅಂದರೆ ನಾವು ಮಾತಾಡುವ ಇರಿತವಾದ ಶಬ್ದಗಳಿಗಿಂತ ಯಾವುದೇ ಯುದ್ಧವಿಲ್ಲ ಸ್ನೇಹಿತರೆ. ಹಾಗಾಗಿ ಏನಾದರೂ ಮಾತಾಡಬೇಕಾದ್ರಾಗಿರ್ಬೋದು, ಇಲ್ಲವೇ ಗುರುವಿನ ಶಕ್ತಿಗಳ ಬಗ್ಗೆ ಶಂಕೆ ಪಡೋದಾಗಿರ್ಬೋದು, ಮಾಡಿದಾಗ ನಾವು ಎಂಥದ್ದೇ ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೂಡ ಅದು ವ್ಯರ್ಥವಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಬಾಬಾರವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ಸಂದೇಹ ಅನ್ನೋದು ನಮ್ಮಲ್ಲಿ ಮನೆ ಮಾಡಿರಬಾರ್ದು. ಸಂದೇಹ ಯಾವಾಗ ನಮ್ಮನ್ನು ಆಳಲಿಕ್ಕೆ ಶುರುವಾಗುತ್ತೋ ನಮಗೆ ಸಿಗಬೇಕಾದ ಫಲಗಳು ಹಿಂದೆ ಸರಿತಾನೆ ಹೋಗ್ತವೆ ಹೊರತು ನಮ್ಮ ಮಧ್ಯೆ ಅದು ಒಂದು ಅಡ್ಡಗೋಡೆಯಾಗಿ ನಿಲ್ಲುತ್ತೆ ಈ ಸಂದೇಹ ಅನ್ನೋದು. ಹಾಗಾಗಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಎಂಥದ್ದೇ ಸಮಸ್ಯೆ ಬರಲಿ, ಎಂಥದ್ದೇ ಪಾಪಗಳನ್ನು ಎದುರಿಸುವಂಥ ಸಂಕಷ್ಟ ನಮ್ಮೆದುರಿಗೆ ಬಂದು ನಿಂತರೂ ಕೂಡ ಆ ಗುರು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಮ್ಮನ್ನು ಕೈ ಹಿಡಿದು ಸಲಹುತ್ತಾರೆ. ಅಂತಹ ಕಷ್ಟದಿಂದ, ಅಂಥ ಮಹಾಪಾಪದಿಂದ ನಮ್ಮನ್ನು ಸಂರಕ್ಷಣೆ ಮಾಡ್ತಾರೆ. ಆ ದೃಢವಾದ ವಿಶ್ವಾಸದಿಂದ ಬಾಬಾರವರ ಪಾದಗಳಿಗೆ ಶರಣಾಗಿ ನೋಡಿ, ಯಾವ ರೀತಿ ನಿಮ್ಮ ವ್ಯಕ್ತಿತ್ವವಾಗಲಿ ನಿಮ್ಮ ಜೀವನವಾಗಲಿ ಬದಲಾವಣೆ ಹೊಂದುತ್ತೆ ಅನ್ನೋದಕ್ಕೆ ನಿಮ್ಮ ಮುಂದಿನ ತೀರ್ಮಾನಗಳೇ ಅದಕ್ಕೆ ಉದಾಹರಣೆಯಾಗಿರ್ತವೆ. ಒಂದಂತೂ ಸತ್ಯ, ಗುರುವಿನ ಸ್ಮರಣೆ ಮಾಡುವ ಯೋಗ, ಪೂಜಿಸುವ ಯೋಗ, ಭಜಿಸುವ ಯೋಗ, ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿರುವ ಯೋಗ ನಮಗೆ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ಅದು ಸುಕೃತ ಫಲಗಳಿಂದ ಭಾಗ್ಯವಂತರಿಗೆ ಮಾತ್ರ ಸಿಗತ್ತಂತೆ ಸ್ನೇಹಿತರೆ. ಆ ಭಾಗ್ಯವಂತರಾಗಿ ನಾವು ಕೂಡ ಗುರುತಿಸ್ಕೊಂಡಿದ್ದೀವಿ ಅಂದರೆ ಆ ಗುರುವಿನ ಆಯ್ಕೆ ನಾವಾಗಿರೋದ್ರಿಂದನೇ ಅವರ ಪಾದಗಳಲ್ಲಿ ಶರಣಾಗಿ ನಮ್ಮ ಎಲ್ಲ ದುಃಖ ಸಮಸ್ಯೆಗಳನ್ನ ಅವರ ಪಾದಗಳಲ್ಲಿ ಇಟ್ಟು ಶರಣಾಗಿದ್ದೀವಿ. ನಮ್ಮನ್ನು ರಕ್ಷಿಸು, ಕಾಪಾಡು, ಸಲಹು, ಮಾರ್ಗದರ್ಶನ ಮಾಡು ಅಂತ ಹೇಳಿ ಈ ರೀತಿಯಾಗಿ ಶರಣಾಗಿದ್ದೀವಿ ಅಲ್ವಾ. ಅವರ ಅನುಗ್ರಹ ಆಶೀರ್ವಾದದ ಜೊತೆ ಮಾರ್ಗದರ್ಶನವನ್ನು ಪಡ್ಕೊಳ್ಳಿಕ್ಕೋಸ್ಕರ ಹಂಬಲಿಸ್ತಾ ಇದ್ದೀವಿ ಅಂದರೆ ಇದು ಸುಕೃತ ಪುಣ್ಯದ ಫಲವೇ ಆಗಿದೆ ಸ್ನೇಹಿತರೆ. ಅಲ್ಲಿಗೆ ನಾವು ಭಾಗ್ಯವಂತರಾಗೇ ಇದ್ದೀವಿ. ಈ ಸತ್ಯವನ್ನು ಅರಿತು ಪೂರ್ಣ ರೀತಿಯಲ್ಲಿ ಗುರುವಿಗೆ ಸಮರ್ಪಣೆಯಾಗಿ ನೋಡಿ. ಅವರ ದಯೆ, ಅವರ ಕರುಣೆ, ಅವರ ಪ್ರೇಮ ನಮ್ಮ ಪ್ರತಿಯಾಗಿ ಯಾವ ರೀತಿ ಇರುತ್ತೆ ಅಂದರೆ ಎಂತಹ ಪಾಪದ ಭಾರವನ್ನು ಹೊರಲು ಸಿದ್ಧವಾಗಿರ್ತಾರೆ ಆ ಗುರುವು ನಮಗೋಸ್ಕರ, ತನ್ನನ್ನು ನಂಬಿದ ಭಕ್ತರಿಗೋಸ್ಕರ ಸ್ನೇಹಿತರೆ. ಆ ದೃಢವಾದ ನಂಬಿಕೆಯೊಂದಿಗೆ ಅವರ ಪಾದಗಳಲ್ಲಿ ನೀವು ಶರಣಾಗಬೇಕು. ಅಂತಹ ಭಕ್ತಿ, ಶ್ರದ್ಧೆ, ದೃಢತೆ, ಕರ್ಮದ ಉದ್ದೇಶ, ಬದಲಾವಣೆಯ ಪ್ರಾಮಾಣಿಕ ಪ್ರಯತ್ನ ಪ್ರಯತ್ನ ಕೂಡ ನಮ್ಮಿಂದಲೂ ಆಗಬೇಕು ಅಲ್ವಾ. ಕೇವಲ ನಾವು ಪ್ರಾರ್ಥನೆ ಮಾಡಿದ ತಕ್ಷಣ ಅವರು ಫಲ ಕೊಡ್ತಾ ಇಲ್ಲ, ನಮ್ಮ ಪ್ರಾರ್ಥನೆ ಕೇಳಿಸ್ಕೊಳ್ತಾ ಇಲ್ಲ, ನಾನು ತುಂಬ ಪೂಜಿಸ್ತಾ ಇದ್ದೀನಿ, ಭಜಿಸ್ತಾ ಇದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ಆದರೂ ಕೂಡ ಬಾಬಾ ನನ್ನ ಮೇಲೆ ಕರುಣೆ ತೋರ್ತಾ ಇಲ್ಲ ಅಂತೇಳಿ ಪ್ರಶ್ನೆ ಮಾಡೋದಕ್ಕಿಂತ ಮೊದಲು ಗುರುವಿನ ಮೇಲೆ, ಬಾಬಾರವರ ಮೇಲೆ ನೀವಿಟ್ಟ ಭಕ್ತಿಯ ಮೇಲೆ ಸಂದೇಹ ಕೂಡ ಪಡ್ತಾ ಇದ್ದೀರಾ ಅನ್ನೋದನ್ನು ಯಾವತ್ತೂ ಮರಿಬೇಡಿ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರನ್ನು ನಂಬಿದ್ದೀರಾ, ದೃಢವಾಗಿ ವಿಶ್ವಾಸ ಬಿಟ್ಟು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ, ನಿಮ್ಮ ಸಮಸ್ಯೆಗಳು ಎಂಥವೇ ಇರಲಿ ಅವುಗಳನ್ನು ಶರಣಾಗಿಸಿದ್ದೀರಾ ಅಂದರೆ ನನ್ನ ಗುರು ನನ್ನ ಜೊತೆಗಿದ್ದಾರೆ, ನನ್ನ ಬಾಬಾ ಎಲ್ಲವನ್ನ ನೋಡ್ಕೊಳ್ತಾರೆ, ನನ್ನ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ, ನನಗೆ ಏನು ಸಿಗಬೇಕೋ ಅದು ತೀರ್ಮಾನ ಮಾಡಿ ಅವರೇ ನನಗೆ ಕರುಣಿಸ್ತಾರೆ ಅನ್ನುವ ರೀತಿಯಲ್ಲಿ ನಾವು ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾದಾಗ ಅಂಥದ್ದೇ ಫಲವನ್ನು ನಾವು ಜೀವನದಲ್ಲಿ ಪಡ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಬಾಬಾರವರು ನಮಗೆ ಅವರ ಜೀವನದಲ್ಲಿ ಅಂದರೆ ಅವರ ಹೃದಯದಲ್ಲಿ ಸ್ಥಾನ ಕೊಟ್ಟದ್ದಕ್ಕಾಗಿಯೇ ತಾನೇ ನಾವು ಅವರ ಆಯ್ಕೆ ಆಗಿರಲಿಕ್ಕೆ ಕಾರಣವಾಗಿರೋದು. ಯೋಚನೆ ಮಾಡಿ, ಯಾವುದೂ ಇಲ್ಲಿ ಕಾರಣವಿಲ್ಲದೆ ನಡೆಯೋದಿಲ್ಲ ಸ್ನೇಹಿತರೆ. ಇಲ್ಲ, ಒಂದು ಹುಲ್ಲು ಕಡ್ಡಿ ಜರುಗಬೇಕು ಅಂದರೂ ಅದಕ್ಕೆ ಭಗವಂತನ ಪ್ರೇರಣೆ ಬೇಕು. ಹಾಗಂದಮೇಲೆ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಖಂಡಿತವಾಗಿಯೂ ನಾವು ಭಾಗ್ಯವಂತರೇ. ನಾವು ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಇದನ್ನು ಅರ್ಥ ಮಾಡಿಕೊಂಡು ಸಮರ್ಪಣೆಯಾಗಿ ಎಲ್ಲ ಕಷ್ಟಗಳನ್ನು ಕಳೀತಾರೆ ನನ್ನ ಗುರು. ಹಾಗೆ ನನಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಾರೆ. ನನ್ನ ಕರ್ಮ ಕಳೀಲಿಕ್ಕೋಸ್ಕರ ನನ್ನ ಜೀವನದಲ್ಲಿ ಬಂದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಅವರ ಉಪದೇಶಗಳಂತೆ ನಾನು ನಡ್ಕೊಳ್ತಾ ಹೋದರೆ, ಪೂರ್ಣ ವಿಶ್ವಾಸ ಬಿಟ್ಟು ಶರಣಾಗ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನನ್ನ ಜೀವನದಲ್ಲಿ ಒಳ್ಳೆಯ ಯಶಸ್ಸಾಗಿ, ಗೆಲುವಾಗಿ, ಆರೋಗ್ಯವಾಗಿ, ನೆಮ್ಮದಿಯಾಗಿ, ಶಾಂತಿಯಾಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಶರಣಾಗಬೇಕು ಸ್ನೇಹಿತರೆ. ಬಾಬಾರವರ ಸ್ಮರಣೆ ಮಾಡ್ತಾ ಮಾಡ್ತಾ ಅವರಲ್ಲಿ ನಂಬಿಕೆ ದೃಢವಾಗಿಸ್ತಾ ಹೋದಷ್ಟು ನಮ್ಮ ವ್ಯಕ್ತಿತ್ವ ಎಂತಹ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳುತ್ತೆ ಅನ್ನೋದಕ್ಕೆ ನಮ್ಮ ಮುಂದಿನ ಜೀವನ ಭವಿಷ್ಯ ಉದಾಹರಣೆಯಾಗಿರುತ್ತೆ ಸ್ನೇಹಿತರೆ. ಅಂತಹ ಸಫಲತೆಯನ್ನು ಕಂಡ ಸಾಕಷ್ಟು ಜನರಿದ್ದಾರೆ ಸ್ನೇಹಿತರೆ. ಲಕ್ಷಾಂತರ ಜನರು ಈ ಪರಿವರ್ತನೆಯನ್ನು ಕಂಡಿದ್ದರಿಂದಲೇ ತಾನೇ ಅವರನ್ನು ಕಾಣಬೇಕು ಅಂತ ಹೇಳಿ ಶಿರ್ಡಿಗೆ ಹಂಬಲಿಸಿ ಹೋಗ್ತಾ ಇರೋದು ಜನಸಂಖ್ಯೆ. ಯೋಚನೆ ಮಾಡ್ರಿ ಸ್ನೇಹಿತರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನೆಲ್ಲ ಹೇಳಲಿಕ್ಕೂ ಕೂಡ ಒಂದು ಕಾರಣ ಇದೆ ಸ್ನೇಹಿತರೆ. ಸತ್ಯ ಘಟನೆ ಸ್ನೇಹಿತರೆ, ಅಂದರೆ ಬಹಳ ವರ್ಷದ ಮಾತಲ್ಲ, ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದಿನ ಮಾತಾಗಿರ್ಬೋದು. ನನಗೆ ಒಬ್ಬರು ಬೆಂಗಳೂರಿನಿಂದ ಕರೆ ಮಾಡಿದರು ಸ್ನೇಹಿತರೆ. ಅವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ರು. ಬಾಬಾರವರನ್ನು ನಾನು ಹಿಂದೆ ಪೂಜೆ ಮಾಡ್ತಾ ಇದ್ದೆ ನನ್ನ ಮಕ್ಕಳು ಚಿಕ್ಕವರಿದ್ದಾಗ. ಆದರೆ ಇಷ್ಟಾಗಿ ನೀವು ಹೇಳಿದ ರೀತಿಯಲ್ಲಿ ನಾನು ಬಾಬಾರವರನ್ನು ನಂಬಿರಲಿಲ್ಲ. ಆದರೆ ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ಈ ರೀತಿಯೂ ಬಾಬಾರವರನ್ನು ನಂಬೋದಾ, ಈ ರೀತಿಯೂ ನಾನು ಬಾಬಾರವರನ್ನು ಪೂಜಿಸ್ಬೋದಾ, ಆರಾಧಿಸ್ಬೋದಾ, ಅವ್ರ ಜೊತೆ ಮಾತಾಡ್ಬೋದಾ, ಒಂದು ಅವಿನಾಭಾವ ಸಂಬಂಧವನ್ನು ಹೊಂದ್ಬೋದಾ ಅನ್ನೋದು ನನಗೆ ಇನ್ನೂ ಅರ್ಥ ಆಯಿತು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹಿಂದೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಒಂದು ಸಾರಿ ನೀವು ಸಣ್ಣವರಿದ್ದಾಗಲಾಗಿರ್ಬೋದು, ಯಾವಾಗಲೇ ಆಗಿರ್ಬೋದು, ಯಾರದ್ದೋ ಮಾತು ಕೇಳಾಗಿರ್ಬೋದು, ಅವರ ದೇವಸ್ಥಾನಕ್ಕೆ ಹೋಗಿದ್ದಾಗಿರ್ಬೋದು, ಅವರ ಪಾದಗಳಲ್ಲಿ ಶರಣಾಗಿದ್ದಾಗಿರ್ಬೋದು, ಇಲ್ಲ ಯಾವುದೇ ರೀತಿ ದುಃಖದ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾಗಿರ್ಬೋದು, ಮಾಡಿರ್ತೀರ. ಆದರೆ ಅದನ್ನು ಮರೆತು ಮತ್ತೆಲ್ಲಿಗೋ ಅಲಿತಾನೇ ಇರ್ತೀರಾ. ಆದರೆ ಆ ಗುರು ಮಾತ್ರ ನಿಮ್ಮನ್ನು ಮರ್ತಿರೋದಿಲ್ಲ. ಯಾಕಂದರೆ ನೀವು ಅವರ ದೃಷ್ಟಿಯಲ್ಲಿ ಇರ್ತೀರಾ. ಒಮ್ಮೆ ನೀವು ಅವರ ಪಾದಗಳಲ್ಲಿ ಶರಣಾದ್ರಿ ಅಂದರೆ ಅವರ ದೃಷ್ಟಿಯಲ್ಲಿ ನಾವಿದ್ದ ಹಾಗೆ. ಹಾಗೆ ಅವರಿಗೂ ಕೂಡ ಪೂಜೆ ಮಾಡಿದ್ರು, ಅದರ ಫಲವನ್ನು ಈ ರೀತಿಯಾಗಿ ಬಾಬಾ ಕೊಡ್ತಾರೆ ಅಂತೇಳಿ ಅವರು ಅಂದ್ಕೊಂಡಿರಲಿಲ್ಲ ಸ್ನೇಹಿತರೆ. ಅಂದರೆ ಬಾಬಾರವರ ಕೃಪೆ, ದಯೆ, ಕರುಣೆಯೇ ಅಂಥದ್ದು, ಪ್ರೇಮವೇ ಅಂಥದ್ದು ತನ್ನ ಭಕ್ತರ ಪ್ರತಿಯಾಗಿ ಸ್ನೇಹಿತರೆ. ಹಾಗೆ ಅವರು ಹೇಳಿದ ವಿಚಾರ ಕೂಡ ಆಶ್ಚರ್ಯಕರವಾಗಿಯೇ ಇತ್ತು ಸ್ನೇಹಿತರೆ. ಅಂದರೆ ಅವ್ರ ಮಗಳಿಗೆ ಮದುವೆ ಮಾಡಿದ್ರು, ನಂತರ ಅವಳು ಪ್ರೆಗ್ನೆಂಟ್ ಆದ್ಲು. ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಹೇಳಿದ್ರು ಈ ಮಗು ಬದುಕೋದಿಲ್ಲ, ಈ ಗರ್ಭ ನಿಲ್ಲೋದಿಲ್ಲ, ಇದು ಹೋಗುತ್ತೆ ಅನ್ನೋ ರೀತಿಲಿ ಡಾಕ್ಟ್ರು ಹೇಳಿ ಕಳಿಸಿದ್ರು ಅವರಿಗೆ. ಈ ಮೊದಲನೇ ಮಗು ಬೇರೆ, ಅವರಿಗೆಲ್ಲ ಒಂದು ರೀತಿಲಿ ಆಸೆ ಇರತ್ತಲ್ವ, ಕಳ್ಕೋಬಾರ್ದು ಅನ್ನೋದು ಇದ್ದೇ ಇರತ್ತಲ್ವ, ಪ್ರತಿ ತಂದೆ ತಾಯಿಯ ಹೋರಾಟ ಅದು ಹಾಗೇ ಇರುತ್ತೆ ಸ್ನೇಹಿತರೆ. ಅದೇ ರೀತಿ ಇವ್ರು ಏನು ಮಾಡಿದ್ರು ಅಂದರೆ, ಮಗಳ ಪರವಾಗಿ ಮಗಳು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ಲು, ಮಗಳ ಪರವಾಗಿ ಅಮ್ಮನೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರು. ಬಾಬಾ ಡಾಕ್ಟ್ರು ಈ ರೀತಿ ಹೇಳಿದ್ದಾರೆ, ನಾನು ಡಾಕ್ಟರ್ಗಿಂತ ಹೆಚ್ಚಾಗಿ ನಿಮ್ಮನ್ನೇ ನಂಬಿದ್ದೀನಿ ತಂದೆ, ಹಾಗಾಗಿ ನನ್ನ ಮಗಳ ರಕ್ಷಣೆಯನ್ನು ನೀವೇ ಮಾಡಬೇಕು. ಅವ್ರು ಹೇಳಿದ್ದಾರೆ ಈ ಗರ್ಭ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇದು ಹೋಗುತ್ತೆ ಅಂತಲೇ ಹೇಳಿ ಕಳಿಸ್ಬಿಟ್ಟಿದ್ದಾರೆ. ಆದರೆ ಆ ಭ್ರಮೆಯಲ್ಲಿ ನಾನಿರೋದಿಲ್ಲ, ಇದು ಹೋಗುತ್ತೆ ಡಾಕ್ಟ್ರ್ ಹೇಳಿದ್ದಾರೆ ಅನ್ನೋ ಭ್ರಮೆಯಲ್ಲಿ ಇರೋದಿಲ್ಲ. ನಿಮ್ಮ ಪಾದಗಳಲ್ಲಿ ಈ ಕ್ಷಣದಿಂದನೇ ನಾನು ಶರಣಾಗಿದ್ದೀನಿ, ನನ್ನ ಮಗಳನ್ನು ಶರಣಾಗಿಸಿದ್ದೀನಿ. ನಿಮ್ಮ ಉದಿಯನ್ನು ದಿನನಿತ್ಯ ಅವಳಿಗೆ ಸೇವನೆ ಮಾಡಲಿಕ್ಕೆ ಕೊಡ್ತೀನಿ, ಹಾಗೆ ಧಾರಣೆಯನ್ನು ಮಾಡಿಸ್ತೀನಿ. ನೀವು ಅವಳನ್ನು ರಕ್ಷಣೆ ಮಾಡಬೇಕು, ಈ ಮಗು ನಮಗೆ ಬೇಕು, ರಕ್ಷಣೆಯನ್ನು ಸ ಇದರ ರಕ್ಷಣೆಯ ಭಾರವನ್ನು ಸಂಪೂರ್ಣವಾಗಿ ನೀವು ತಗೊಳ್ಬೇಕು ಅನ್ನೋ ರೀತಿಲಿ ಅವರು ಶರಣಾದರು ಬಾಬಾರವರಿಗೆ. ಇದೇ ರೀತಿ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಇದೇ ರೀತಿ ಒಂಬತ್ತು ತಿಂಗಳವರೆಗೂ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಆ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಮಗು ಈಗ ಆರು ತಿಂಗಳದ್ದಿದೆ ಸ್ನೇಹಿತರೆ. ನನಗೆ ಫೋಟೋ ಕೂಡ ಹಾಕಿದ್ದಾರೆ, ವಿಡಿಯೋ ಕೂಡ ಹಾಕಿದ್ದಾರೆ. ನಾನು ಇಲ್ಲಿ ತೋರಿಸೋದಿಲ್ಲ, ಯಾಕಂದರೆ ಮಗು ತುಂಬ ಚಿಕ್ಕದು. ಹಾಗಾಗಿ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಗುರುವಿನ ದಯೆ, ಕರುಣೆ, ಪ್ರೇಮ ಅವರನ್ನು ನಂಬಿದ ಭಕ್ತರ ಪರವಾಗಿ ಪ್ರತಿಯಾಗಿ ಹೇಗೆ ಇರುತ್ತೆ ಅಂತೇಳಿ. ಸ್ನೇಹಿತರೆ, ಬಾಬಾರವರ ಪ್ರೀತಿ ಕರುಣೆಯೇ ಆಗಿದೆ. ನೀವು ಅವರ ಜೊತೆ ಯಾವ ರೀತಿ ಅವಿನಾಭಾವ ಸಂಬಂಧವನ್ನು ಇಟ್ಕೊಳ್ತೀರೋ ಅದೇ ರೀತಿ ಅವರು ಅದಕ್ಕೆ ಪ್ರತಿಕ್ರಿಯಿಸ್ತಾ ಹೋಗ್ತಾರೆ. ಆ ಮಾತನ್ನು ಯಾವತ್ತಿಗೂ ಮರಿಬೇಡ್ರಿ. ಬಾಬಾ ನನ್ನ ಮಾತನ್ನು ಕೇಳಿಸ್ಕೊಳ್ತಾರೋ ಇಲ್ಲೋ, ನನ್ನ ಮೇಲೆ ಅವರ ಗಮನ ಇದೆಯೋ ಇಲ್ಲೋ ಅನ್ನೋ ರೀತಿಲಿ ಅನುಮಾನ ಪಡೋಕೆ ಹೋಗ್ಬೇಡ್ರಿ. ಅಂತಹ ದುಸ್ಸಾಹಸ ಮಾಡಬೇಡ್ರಿ. ಯಾಕಂದರೆ ಅವರ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಹೆಜ್ಜೆ ಹೆಜ್ಜೆಯನ್ನು ಕೂಡ ಅವರು ಗಮನಿಸ್ತಾ ಇರ್ತಾರೆ, ಪ್ರತಿ ಆಲೋಚನೆಗಳನ್ನು ಕೂಡ ಅವ್ರು ಗಮನಿಸ್ತಾ ಇರ್ತಾರೆ. ನಮ್ಮ ಮೇಲೆ ಅವರ ಗಮನ ದೃಷ್ಟಿ ಇದ್ದೇ ಇರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ನಾವು ತಪ್ಪುಗಳನ್ನು ಮಾಡ್ತೀವಿ ಅಂದರೂ ಕೂಡ ಮಾಡ್ಲಿಕ್ಕೆ ಬಿಡೋದಿಲ್ಲ, ಹಿಂದೆ ಸರಿಸ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವ ತಿಳುವಳಿಕೆಯನ್ನು ಮೂಡಿಸ್ತಾರೆ. ಯಾವುದು ನಮಗೆ ಸಿಗಬೇಕು, ಯಾವುದು ನಮಗೆ ಒಳ್ಳೆಯದು ಅದನ್ನೇ ಅವ್ರು ನಮಗೆ ಕೊಡ್ತಾ ಹೋಗ್ತಾರೆ. ಬೇಕು ಬೇಕು ಅಂತೇಳಿ ಕೆಲವು ವಿಚಾರಗಳಲ್ಲಿ ನಾವು ಬಹಳ ಆಸೆಯನ್ನು ಇಟ್ಕೊಂಡಿರ್ತೀವಿ, ಆದರೆ ಅದು ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ನಮಗೆ ಕೆಟ್ಟದಾಗಿರುತ್ತೆ. ಹಾಗಾಗಿ ಅಂಥದ್ದು ಕೆಲವೊಂದು ಸಾರಿ ನಮಗೆ ಸಿಗಲಿಕ್ಕೆ ಗುರು ಬಿಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಮಗೆ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದಿರೋದಿಲ್ಲ, ಆದರೆ ಬಾಬಾರವರಿಗೆ ಗೊತ್ತಿದೆ ಅಲ್ವಾ. ಯಾಕಂದರೆ ಅವರು ನಮ್ಮ ಸಂಪೂರ್ಣ ಭಾರವನ್ನು ಭರಿಸಿದ್ದಾರೆ. ಅವರ ಹನ್ನೊಂದು ವಚನಗಳಲ್ಲಿ ಇದು ಒಂದು ವಚನವಾಗಿದೆ. ನೀನು ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ಎಂಥದ್ದೇ ಪಾಪ ಮಾಡಿರು ಒಮ್ಮೆ ಕ್ಷಮೆಯಾಚಿಸಿ ನನ್ನ ಶರಣದಲ್ಲಿ ಬಂದರೆ ನಾನು ನಿನ್ನನ್ನು ರಕ್ಷಿಸ್ತೀನಿ, ನಿನ್ನ ಸಂಪೂರ್ಣ ಭಾರವನ್ನು, ಪಾಪದ ಭಾರವನ್ನು ನಾನು ಸ್ವೀಕರಿಸ್ತೀನಿ ಅನ್ನುವ ರೀತಿಯಲ್ಲೇ ಅವರು ವಚನವನ್ನು ಕೊಟ್ಟಿದ್ದಾರೆ. ಆ ವಚನದ ಮೇಲೆ ಅವರು ಇಂದಿಗೂ ಕೂಡ ನಿಂತಿದ್ದಾರೆ ಸ್ನೇಹಿತರೆ. ಅದಕ್ಕೆ ಅಂದರೆ ನಾವು ತಪ್ಪು ಮಾಡಿದ್ದೀವಿ ಅಂದರೆ ಅದಕ್ಕೆ ಶಿಕ್ಷೆಯೇ ಕೊನೆಯಲ್ಲ, ಶಿಕ್ಷೆಯೇ ಮದ್ದಲ್ಲ. ಸುಧಾರಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕು, ಅವರು ಒಂದು ಹೊಸ ಜೀವನವನ್ನು ನಡೆಸಲಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕು ಅಂತಾರೆ ಆ ಕರುಣಾಮಯ ಸಾಯಿ ಸ್ನೇಹಿತರೆ. ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳು ಒಂದು ಸರಿ ತಪ್ಪು ಮಾಡಿದ್ರು ಅಂದ್ರೇನು, ಹತ್ತು ಸರಿ ತಪ್ಪು ಮಾಡಿದ್ರು ಅಂದ್ರೇನು, ಆದರೂ ಕೂಡ ನಾವು ಕ್ಷಮಿಸ್ತೀವಿ ತಂದೆ ತಾಯಿ. ಯಾಕಂದರೆ ನಮ್ಮ ಮಕ್ಕಳ ಮೇಲಿನ ಮೋಹ, ನಮಗೆ ಪ್ರೀತಿ, ಅಯ್ಯೋ ಬಿಡು ಸುಧಾರಿಸ್ತಾರೆ ಸುಧಾರಿಸ್ತಾರೆ, ಇವತ್ತಲ್ಲ ನಾಳೆ ಸರಿ ಆಗ್ತಾರೆ ಅಂತೇಳಿ ಕ್ಷಮಿಸ್ತಾನೇ ಬರ್ತೀವಿ ಅಲ್ವಾ. ಅದೇ ಥರನೇ ಗುರುವು, ನಾವು ಎಂಥದ್ದೇ ಪಾಪಗಳನ್ನು ಮಾಡಿರಲಿ ಅವಕಾಶಗಳನ್ನು ಕೊಡ್ತಾನೇ ಹೋಗ್ತಾರೆ, ಕೊಡ್ತಾನೇ ಹೋಗ್ತಾರೆ. ಕೊಳ್ಳೇ ಇಲ್ಲ ಅಂದಾಗ ಏನು ಮಾಡ್ತೀರಾ ನೀವು ನಿಮ್ಮ ಮಕ್ಕಳಿಗೆ, ಅದನ್ನೇ ಅವರು ನಮಗೆ ಮಾಡ್ತಾರೆ ಅಲ್ವಾ ಸ್ನೇಹಿತರೆ. ಯೋಚನೆ ಮಾಡಿ, ಇಲ್ಲೂ ಕೂಡ ಅದೇ ರೀತಿಯಾಗಿದ್ದು, ವೈದ್ಯರು ಓದಿರ್ತಾರೆ ನಿಜ, ಇಲ್ಲ ಅಂತಲ್ಲ, ಕಷ್ಟಪಟ್ಟು ತಿಳ್ಕೊಂಡಿರ್ತಾರೆ. ಆದರೆ ಅದಕ್ಕಿಂತ ಮಿಗಿಲಾಗಿ ಇಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ನಂಬಿ ನಡೆದಾಗ ಅದು ನಮ್ಗೆ ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ ಇವರಾಗಿದ್ದಾರೆ ಅಲ್ವಾ? ಯೋಚನೆ ಮಾಡಿರಿ. ವೈದ್ಯರು ಹೇಳಿದ ಪ್ರಕಾರ ಈ ಗರ್ಭ ನಿಲ್ಲೋದೇ ಇಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಆದರೆ ಅದನ್ನು ಉಲ್ಟಾ ಮಾಡಿದರು ಬಾಬಾರವರು. ಅವರ ಶರಣದಲ್ಲಿ ಇವರಿದ್ದರು. ಬಾಬಾ, ಈ ರೀತಿ ಆಗಿದೆ ಪರಿಸ್ಥಿತಿ, ನೀವು ನಮ್ಮನ್ನು ರಕ್ಷಣೆ ಮಾಡಬೇಕು, ಅದು ಯಾವ ರೀತಿ ಕಾಪಾಡ್ತೀರೋ ನನಗೆ ಗೊತ್ತಿಲ್ಲ, ನಿಮ್ಮ ಶರಣದಲ್ಲಿ ನಾವು ಬಂದಿದ್ದೀವಿ, ನೀವೇ ನಮಗೆಲ್ಲ ಅನ್ನೋ ರೀತಿಯಲ್ಲಿ ಅವರು ಶರಣಾದರು. ಅದಕ್ಕೆ ಪ್ರತಿಯಾಗಿ ಬಾಬಾ ಬಾಬಾ ಈ ರೀತಿಯ ಫಲವನ್ನು ಅವರಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಪ್ರಾರ್ಥನೆ ಮಾಡಿದ ತಕ್ಷಣ ಫಲ ಸಿಗಲಿಲ್ಲ ಅಂತೇಳಿ ಬೇಜಾರಾಗಿ ಹಿಂದೆ ಸರಿಬೇಡಿ. ಯಾಕೆ ಸಿಕ್ಕಿಲ್ಲ, ಯಾವಾಗ ಸಿಗುತ್ತೆ, ಯಾಕೆ ಸಿಕ್ಕಿಲ್ಲ, ಅದಕ್ಕೂ ಒಂದು ಕಾರಣ ಇದೆ. ಯಾವಾಗ ಸಿಗುತ್ತೆ ಅದು ಗುರುವಿನ ತೀರ್ಮಾನ ಆಗಿದೆ. ಖಂಡಿತ ಒಳ್ಳೆಯದಾದರೆ, ನನ್ನ ಪ್ರಾರ್ಥನೆಯ ಉದ್ದೇಶ ಒಳ್ಳೆಯದಾಗಿದ್ದರೆ, ಅದು ನಂಗೆ ಸಿಗಲೇಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಆ ಗುರು ನನಗೆ ಕೊಟ್ಟೇ ಕೊಡ್ತಾರೆ ಎನ್ನುವ ಭರವಸೆ ಇಡಬೇಕು. ಅದು ನನಗೆ ಕೆಟ್ಟದಾಗಿದ್ದರೆ, ನೀವು ಬೇಡ್ತಾ ಇರೋ ವಿಚಾರ ನಿಮಗೆ ಅನಗತ್ಯವಾಗಿದ್ದರೆ, ನಿಮಗೆ ನೋವು ಕೊಡೋದಾಗಿದ್ದರೆ ಅದು ನನ್ನಿಂದ ದೂರ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ನೀವು ಸಮರ್ಪಣೆ ಆದಾಗ ಖಂಡಿತವಾಗಿಯೂ ಅದೇ ರೀತಿ ಬಾಬಾ ಫಲವನ್ನು ಕೊಡ್ತಾ ಹೋಗ್ತಾರೆ. ಕೆಲವೊಂದು ಸಾರಿ ಏನಾಗುತ್ತೆ, ಕೆಲವು ವಸ್ತುಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು ನಮಗೆ ಬೇಕಾಗಿರುತ್ತೆ, ಯಾಕಂದರೆ ತುಂಬ ಇಷ್ಟ ಆಗ್ಬಿಟ್ಟಿರುತ್ತೆ. ಒಂದು ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ಆ ವ್ಯಕ್ತಿ ನಿಮಗೆ ತುಂಬ ಇಷ್ಟ ಆಗಿರ್ತಾರೆ, ಆದರೆ ಆ ವ್ಯಕ್ತಿ ಹತ್ರ ಸ್ವಲ್ಪ ಕೆಟ್ಟ ಗುಣಗಳು ಇರ್ತವೆ. ಆದರೆ ನೀವು ಈ ರೀತಿ ಶರಣಾಗ್ತೀರಾ, ಅವರನ್ನು ಬದಲಾಯಿಸಿ ಅವರು ನನಗೆ ಸಿಗುವಂತೆ ಮಾಡಪ್ಪ, ಅವರು ಪರಿವರ್ತನೆ ಆಗಲಿಕ್ಕೆ ಒಂದು ಅವಕಾಶವನ್ನು ಕೊಡಪ್ಪ ಅಂದಾಗ ಆ ರೀತಿ ಕೂಡ ಆ ವ್ಯಕ್ತಿಯನ್ನು ಪರಿವರ್ತನೆ ಮಾಡಿ ಅವರನ್ನು ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗುವಂತೆ ಕೂಡ ಮಾಡ್ತಾರೆ ಸ್ನೇಹಿತರೆ. ಗುರುವಿನಿಂದ ಆಗದ ಕೆಲಸವೇ ಇಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಭಗವಂತ ನೇರವಾಗಿ ಶಿಕ್ಷೆಯನ್ನು ಕೊಟ್ಬಿಡ್ತಾರೆ ನಾವು ಮಾಡಿದ ತಪ್ಪಿಗೆ. ಆದರೆ ಗುರು ಹಾಗೆ ಮಾಡಲ್ಲ, ಕ್ಷಮೆ ಕೊಡ್ತಾರೆ, ಸುಧಾರಿಸ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರೆ. ಹಾಗೆ ಆ ಸುಧಾರಿಸ್ಕೊಳ್ಳುವಂಥ ಸಮಯದಲ್ಲಿ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಅನೇಕ ರೀತಿಯ ದಾರಿಯನ್ನು ತೋರಿಸ್ತಾರೆ. ಆ ದಾರಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ, ಅವರ ಉಪದೇಶದಲ್ಲಿ ನಾವು ಸಾಕ್ತಾ ಸಾಕ್ತಾ ಕೆಟ್ಟ ಕರ್ಮವನ್ನು ಕಳ್ಕೊಂಡು ಒಳ್ಳೆಯ ಕರ್ಮವನ್ನು ಕೂಡ್ತಾ ಹೋಗ್ತೀವಿ. ಆಗ ಆ ಭಗವಂತನು ಕೂಡ ಕೂಡ ಶಿಕ್ಷೆಯಿಂದ ಹಿಂದೆ ಸರಿಬೇಕು. ಆ ರೀತಿಯಾಗಿ ನಮ್ಮನ್ನು ಸಿದ್ಧಗೊಳಿಸ್ತಾರೆ ಸ್ನೇಹಿತರೆ. ಅದೇ ಗುರುವಿನ ಕರುಣೆ, ದಯೆ, ಪ್ರೇಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ನಿಮ್ದು ಎಂಥದ್ದೇ ಸಮಸ್ಯೆ ಇರಲಿ, ಇವರು ಒಬ್ಬರೇ ಈ ರೀತಿ ಪವಾಡ ಹೇಳ್ಕೊಂಡಿದ್ದಾರೆ ಅಂತಲ್ಲ, ಒಬ್ಬರ ಆರೋಗ್ಯ ಕೂಡ ತುಂಬಾ ಹದಗೆಟ್ಟಿತ್ತು. ಅವರು ಕೂಡ ಬಾಬಾರವರಿಗೆ ಇದೇ ರೀತಿ ಮೊರೆ ಹೋಗಿದ್ರು. ಜೀವನದಲ್ಲಿ ಜಿಗುಪ್ಸೆ ಬಂದಿತ್ತು ಅವರಿಗೆ, ನನಗೆ ಬೇಡೇ ಬೇಡ ಈ ಬದುಕು, ಈ ಈ ಕಾಯಿಲೆಯ ನರಳಾಟದಿಂದ ನಾನು ಸತ್ತು ಹೋಗ್ಬಿಡ್ತೀನಿ ಅನ್ನುವ ರೀತಿಯಲ್ಲಿ ಅವರು ತಮ್ಮ ದುಃಖವನ್ನು ನನ್ನ ಹತ್ರ ಹೇಳ್ಕೊಂಡಿದ್ರು. ಆದರೆ ಇವತ್ತು ಹೇಳ್ಕೊಳ್ತಾ ಇದ್ದಾರೆ, ನನಗೆ ಅದು ಯಾವುದೇ ರೀತಿ ನೋವಿಲ್ಲ, ನನ್ನ ಕಾಯಿಲೆ ಸುಧಾರಣೆ ಆಗ್ತಾಯಿದೆ, ನನಗೂ ಬದುಕಬೇಕು ಅಂತ ಹೇಳಿ ಆಸೆ ಆಗ್ತಾ ಇದೆ, ಈಗ ಈ ಜೀವನ ಎಷ್ಟು ಸುಂದರವಾಗಿದೆ ಅಲ್ಲ, ನಾನು ಬಾಬಾನ ಹತ್ರ ಹೋಗಬೇಕು, ಅವ್ರ ಜೊತೆ ಮಾತಾಡಬೇಕು, ನಾನೊಂದು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅನ್ನುವ ಹೊಸ ಕನಸನ್ನು ಚಿಗುರಿಸಿದ್ದಾರೆ ಬಾಬಾ. ಯಾವುದೋ ಜನ್ಮದ ತಪ್ಪಾಗಿರ್ಬೋದು, ಕೆಟ್ಟ ಕರ್ಮ ಆಗಿರ್ಬೋದು, ಈ ಕಾಯಿಲೆ ರೂಪದಲ್ಲಿ ನಾನು ಅನುಭವಿಸ್ತಾ ಇದ್ದೆ. ಆದರೆ ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ಬಾಬಾರವರಲ್ಲಿ ಯಾವಾಗ ನಂಬಿಕೆ ಇಟ್ಟು ಶರಣಾದ್ನೋ ನನ್ನ ಕಾಯಿಲೆ ನನಗೆ ದೂರವಾಯಿತು. ಈಗ ನನಗೆ ಬದುಕಬೇಕು ಅನ್ನುವ ಭರವಸೆ ನನ್ನ ಜೀವನದಲ್ಲಿ ಮೂಡಿದೆ ಅಂದರೆ ಅದು ಬಾಬಾರವರಿಂದ, ಅದು ಬಾಬಾರವರು ಕೊಟ್ಟ ಭಿಕ್ಷೆಯಾಗಿದೆ, ಫಲವಾಗಿದೆ ಅಂತ ಹೇಳಿ ಅವರು ಕೂಡ ಕೃತಜ್ಞತೆಯಿಂದ ಭಾವುಕರಾಗಿ ಮಾತಾಡ್ತಾರೆ ಸ್ನೇಹಿತರೆ. ಇದೆಲ್ಲವೂ ಇದೆಲ್ಲವೂ ಯಾವಾಗ ಸಾಧ್ಯವಾಗುತ್ತೆ ಅಂದರೆ ಆ ಗುರುವಿನಲ್ಲಿ ಅಂಥ ವಿಶ್ವಾಸ ಬಿಟ್ಟು ಶರಣಾದಾಗ ಸಾಧ್ಯವಾಗುತ್ತೆ ಸ್ನೇಹಿತರೆ.
ಹಾಗಾಗಿ ವಿಶ್ವಾಸ ಕಳ್ಕೊಂಬೇಡ್ರಿ. ದೃಢವಾದ ವಿಶ್ವಾಸದಿಂದ ಬಾಬಾರವರ ಪಾದಗಳಲ್ಲಿ, ದೃಢವಾದ ನಂಬಿಕೆಯಿಂದ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಖಂಡಿತವಾಗಿಯೂ ನಿಮ್ಮ ನಂಬಿಕೆಯನ್ನು ವಿಶ್ವಾಸವಾಗಿ ಬದಲಾಯಿಸ್ತಾರೆ ಸಾಯಿ, ವಿಶ್ವಾಸವಾಗಿ ಬದಲಾಯಿಸ್ತಾರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ ಸ್ನೇಹಿತರೆ. ಹಾಗಾಗಿ ಅವರ ದರ್ಬಾರಿಗೆ ಎಂಥ ನೋವನ್ನು ಹೊತ್ತು ನೀವು ಹೋದರೂ ಅವರ ಸಮಾಧಿಯ ಸಮಕ್ಷಮ ನಿಂತು ಪ್ರಾರ್ಥನೆ ಮಾಡಿದ ಮರುಕ್ಷಣವೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗತ್ತೆ ಸ್ನೇಹಿತರೆ. ಸಮಸ್ಯೆಗಳಿಗಷ್ಟೇ ಅಲ್ಲ, ಜನ್ಮ ಜನ್ಮಗಳ ಪಾಪಗಳಿಗೂ ಮುಕ್ತಿಯನ್ನು ಕೊಡಿಸ್ತಾರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ. ಅವರ ಲೀಲೆಯನ್ನು ಎಷ್ಟು ಕೊಂಡಾಡಿದ್ರೂ ಸಾಲದು. ಲೀಲೆಗಳನ್ನು ಅನುಭವಿಸಿದವರಿಗೆ, ಆ ಅನುಭೂತಿಯನ್ನು ಅನುಭವಿಸಿದವರಿಗೆ ಮಾತ್ರ ಅದರ ಅರಿವು ಉಂಟಾಗತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಸಾಮಾನ್ಯ ವಿಚಾರ ಅಲ್ಲ, ಅದು ಸೌಭಾಗ್ಯದ ವಿಚಾರ, ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲ. ಹಾಗಾಗಿಯೇ ನಾವು ಗುರುವಿನ ಆಯ್ಕೆಯಾಗಿದ್ದೀವಿ ಆಗಿದ್ದೀವಿ. ಅವರು ಮುತ್ತುಗಳನ್ನಾಗಿ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಿಯೂ ದಾರದಲ್ಲಿ ಆ ಮುತ್ತುಗಳನ್ನು ಪೋಣಿಸಿ, ಅಂದರೆ ನಮ್ಮನ್ನು ಪೋಣಿಸಿಕೊಂಡು ತಮ್ಮ ಕೊರಳಹಾರವನ್ನಾಗಿ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮಗೆ ಬಲವಾಗಿರಬೇಕು. ಆ ಯೋಗ್ಯತೆಯನ್ನು ನಾವು ಸಂಪಾದನೆ ಮಾಡಬೇಕು ಅಂದರೆ ನಮ್ಮ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಬೇಕು ಸ್ನೇಹಿತರೆ. ಸದಾ ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯ ದಾರಿಯಲ್ಲೇ ಸಾಗಿ. ಹಾಗೆ ದ್ವೇಷ, ಶತ್ರುತ್ವ ಇವೆಲ್ಲವನ್ನ ಮಾಡ್ತಾ ಹೋದಷ್ಟು ಜೀವನದಲ್ಲಿ ಅದು ಹೆಚ್ಚಾಗ್ತಾನೆ ಹೋಗ್ತದೆ. ನಾವು ಅವರಿಂದ ದೂರ ಇರೋದೇ ವಾಸಿ ಅಲ್ವಾ? ಕೊಚ್ಚೆ ಮೇಲೆ ಕಲ್ಲು ಹೊಡೆದ್ರೆ ಆ ಕೊಚ್ಚೆ ನಮಗೆ ಸಿಡಿಯೋದಲ್ವಾ? ಅದಕ್ಕೋಸ್ಕರನೇ ಅಂತಹ ಕೊಚ್ಚೆಯಿಂದ ದೂರ ಇರುವ ಪ್ರಯತ್ನವನ್ನು ಮಾಡಬೇಕು. ಸಾತ್ವಿಕ ಭಾವಗಳೊಂದಿಗೆ ಗುರುವಿನ ಪಾದಗಳಲ್ಲಿ ನಾವು ಸಮರ್ಪಣೆಯಾಗಬೇಕು. ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಸಾಗ್ತಾ ಹೋದಾಗ ನಮ್ಮ ಜೀವನ ಬೇರೊಂದು ತಿರುವನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಅದೇ ಸುಖ, ಶಾಂತಿ, ನೆಮ್ಮದಿಯ ನೆಮ್ಮದಿಯ ದಡದ ತಿರುವು ಸ್ನೇಹಿತರೆ. ಯಾವ ದಡ ಬೇಕು ಅಂತೇಳಿ ಆಯ್ಕೆ ಮಾಡ್ಕೊಳ್ಳುವ ವಿಚಾರ ಬಾಬಾ ನಿಮಗೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಆ ಸ್ವತಂತ್ರತೆಯನ್ನು ನಿಮಗೆ ಕೊಟ್ಟಿದ್ದಾರೆ, ಆಯ್ಕೆ ನೀವೇ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.